ಅವರ ಮೇಲೆ ಆರೋಪ ಮಾಡ್ತಾ ಇದ್ದೀನಿ. ಆರೋಪ ಅಲ್ಲ, ಅವರನ್ನು ಈ ಲಕ್ಷ್ಮಣ್ ಅಂತ ಯಾರಿದ್ದಾರೆ, ಕಳೆದ ಸರಿ ಲೋಕಸಭೆಗೆ ಸ್ಪರ್ಧಿಸಿ ಹೀನಾಯವಾಗಿ ಸೋತಂಥ ಲಕ್ಷ್ಮಣ್ ಅಂತೇವರು, ಅವರನ್ನು ಕೂಗುಮಾರಿ ಅಂತ ಕರೀತಾರೆ. ಅವರು ದಿನಾ ಪತ್ರಿಕಾಗೋಷ್ಠಿ ಕರೀತಾ ಇದ್ದಾರೆ. ಅವರ ಆರೋಪ ಏನಂತ ಹೇಳಿದ್ರೆ, 300 ಜನ RSSನವರು, ಅದು ಎಲ್ಲಿಂದಲೋ ಬಂದ RSSನವರು, ಇಲ್ಲಿಯವರು ಅಲ್ಲ, ಬಂದು ಮುಸಲ್ಮಾನರ ಟೋಪಿಯನ್ನು ಹಾಕ್ಕೊಂಡು ಮುಸಲ್ಮಾನರಂತೆ ವೇಷ ಹಾಕ್ಕೊಂಡು ಅವರು ಪೊಲೀಸ್ ಸ್ಟೇಷನಿಗೆ ಕಲ್ಲರಿಸಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಈ ಪೊಲೀಸರಿಗೆ ಏನಾದರೂ ಗಟ್ಸಿದ್ರೆ ಅಥವಾ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತಿದ್ದರೆ ಪೊಲೀಸ್ ಆಫೀಸರ್ಗಳಿಗೆ, ನನ್ನ ಗೃಹ ಮಂತ್ರಿಗೆ ಪರಮೇಶ್ವರ್ ಅವರಿಗೆ, ನಿಮಗೇನೇನಾದರೂ ತಾಕತ್ತಿದ್ದರೆ ಆ ಲಕ್ಷ್ಮಣನನ್ನು ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿ ವಿಚಾರಣೆಗೊಳಪಡಿಸಿ, RSSನವರು ಮಾಡಿದ್ದಾರೆ ಅಂತ ಹೇಳುವುದನ್ನು ರುಜುವಾತಪಡಿಸಿ. ಇಲ್ಲದಿದ್ದರೆ ಸುಮ್ಮನೆ ಹೇಳಿದರೆ ಒಂದು ಕೂಗು ಮಾರಿದ ಅವರಿಗೆ ಅವರ ಮೇಲೆ ಕಠಿಣ ಕ್ರಮ ಆಗಬೇಕು. ಯಾಕೆಂದರೆ ಇದು ಕೋಮು ಭಾವನೆಯನ್ನು ಕೆರಳಿಸೋದು. RSSನವ್ರನ್ನ ಯಾಕೆ ಹೇಳ್ತಂದ್ರಿ? ಅನೇಕ ಜನ RSSನವರಿದ್ದಾರೆ, ನಾನು ಕೂಡ RSS, ಅನೇಕ ಜನ RSS ಇದ್ದಾರೆ, ಆ್ಯಂಡ್ RSS sympathiser. ನಮ್ಮ ಪ್ರಧಾನಿ ನರೇಂದ್ರ ಮೋದಿ RSS, ರಾಷ್ಟ್ರಪತಿ RSS, ನಮ್ಮ ಕೇಂದ್ರ ಸಚಿವ ಸಂಪುಟದ ಅನೇಕ ಮುಖ್ಯ ಅದು ಮಂತ್ರಿಗಳು RSS, ಮತ್ತು ಬೇರೆ ಬೇರೆ ಭಾಗಗಳಲ್ಲಿರುವ ಮುಖ್ಯಮಂತ್ರಿಗಳು RSS. ಏನು ಮಾಡ್ತೀರಾಗ ಅವರೆಲ್ಲ? ಅವ್ರನ್ನೆಲ್ಲ ಈ ಕೂಗುಮಾರಿ ಲಕ್ಷ್ಮಣ ಏನು ಹೇಳ್ತಾರೆ ಹೇಳಿ? ನರೇಂದ್ರ ಮೋದಿ RSS ರೀ. ಇಡೀ ದೇಶ ಇವತ್ತು RSS ಅಂದರೆ ದೇಶವನ್ನು ಕಟ್ಟುವ ಸಂಘರ್ಷಣೆ ಹೊರತು ಲಕ್ಷ್ಮಣನ ಥರ ಒಡೆಯುವ ಸಂಘಟನೆ ಅಲ್ಲ. ಮುಸ್ಲಿಮರ ಓಟಿಗಾಗಿ ಯಾವ ದಾರಿ ಮಾತ್ರ ಈ ಲಕ್ಷ್ಮಣ ಹಿಡಿಬಹುದಾ? ಅವರಿಗೆ ಅಲ್ಲಿ ಏನೋ ಒಂದು ವಾಟ್ಸಪ್ಪಲ್ಲಿ ಬಂದದ್ದು, ಅದು ಇನ್ನೂ ಇದಾಗಿಲ್ಲ ರೀ. ವಾಟ್ಸಪ್ಪಲ್ಲಿ ಬಂದ ವಿಚಾರ ಪೊಲೀಸರು ಇನ್ನೂ ಇದು ಮೊಬೈಲನ್ನೇ ಸೀಸ್ ಮಾಡಿಲ್ಲ. ಅಂದರೆ ಆ ನನ್ನ ಗೆಳೆಯ ಅಂತ ಹೇಳ್ಬೋದು, ನಮಗೆ ಯಾರು ಅವರು ಸುರೇಶ್ ಗರೇಶ್ ಅಂತ ಹೇಳ್ತಾರೆ, ಅವ್ರು ಗೆಳೆಯರಾಗಿರ್ಬೋದು. ಅಂದರೆ ಅವರನ್ನು ಆರೋಪಿ ಅಂತೇಳಿ ಸರಿಯಾದ ಸಾಕ್ಷ್ಯಾಧಾರಗಳೇ ಇಲ್ಲ. ಇರ್ಬೋದು, ಅವರು ಸುಮೋಟದಲ್ಲಿ ಮಾಡಿದ್ದಾರೆ, ಅದು ಪೊಲೀಸು ಕಾನೂನಿನ ಕ್ರಮ ಕೈಗೊಳ್ಳಿ. ಕಾನೂನಿಗೆ ಕಾನೂನಿದೆ, ನ್ಯಾಯಾಲಯ ಇದೆ.
ಈಗ ಪೋಸ್ಟ್ ಹಾಕಿರೋರು ಕೂಡ RSSನ ಕಾರ್ಯಕರ್ತರು ಅಂತ ಕೂಡ ಆರೋಪ ಇದೆ ಸರ್.
ಸುಮ್ಮನೆ ಆರೋಪ, ಅದನ್ನು ತನಿಖೆ ಮಾಡಬೇಕಲ್ವಾ? ಈಗ
ಅಲ್ಲ, ಈಗ RSS ಕಾರ್ಯಕರ್ತ ಸತೀಶ್ RSS ಕಾರ್ಯಕರ್ತ ಅಲ್ವಾ? ಹಾಗಾದ್ರೆ
ಆಗಿರ್ಬೋದು. ನಾನು ಹೇಳ್ತಿದ್ದು ನರೇಂದ್ರ ಮೋದಿ ಕೂಡ RSS. RSS ಅಂದರೆ ಅನೇಕರಿದ್ದಾರೆ. RSS ಅಂದರೆ ಏನು? ಅದೇನು ಬೇಡದ ಕೆಲಸ ಮಾಡೋ ಸಂಸ್ಥೆನಾ? ತುಂಬ ಜನ RSS ಇದ್ದರೆ ಆಗಿರ್ಬೋದು ರೀ. RSS ಅವನು RSS ಇದ್ದರೆ ಅದನ್ನು ಅದೇ ಒಂದು ರುಜುವಾತು ಪಡಿಸ್ಬೇಕು. ನಾನು ಹೇಳ್ತಾ ಇರೋದು ಲಕ್ಷ್ಮಣನ ಬಗ್ಗೆ. ದಿನಾ ಪತ್ರಿಕಾಗೋಷ್ಠಿ ಕರೀತಿದ್ದಾರೆ. ಏನಕ್ಕೆ ಕರೀತಿದ್ದಾರೆ? ಈ ಪ್ರಕರಣವನ್ನು ಏನು ಅಂತ ಮುಸ್ಲಿಂ ತುಷ್ಟೀಕರಣಕ್ಕೆ. ಮುಸ್ಲಿಮರ ಓಟು ಇದ್ದರೆ ಸಾಕು ಅವರಿಗೆ, ಹಿಂದೂಗಳ ಓಟು ಬೇಡವಾ? ಬೇಡವಾ ಹಿಂದೂಗಳ ಓಟು? ಇದನ್ನು ಹಿಂದೂಗಳು ಗಮನಿಸ್ತಾ ಇದ್ದಾರೆ. ಈ ಘಟನೆಯನ್ನು ಹಿಂದೂಗಳು ಗಮನಿಸ್ತಿದ್ದಾರೆ. ಹಿಂದೂಗಳು ಜಾಗೃತರಾಗಬೇಕು. ಈ ಲಕ್ಷ್ಮಣ್ ಅಂತ ಮುಸ್ಲಿಂ ತುಷ್ಟೀಕರಣ ಮಾಡುವಂಥ ಅಬೇಪೇರಿಯನ್ನು ಮೊದಲು ಬಂಧನಕ್ಕೀಡು ಮಾಡಬೇಕು. ಯಾವ ಆಧಾರದ ಮೇಲೆ ನೀವು 300 ಜನ RSSನವರು ಟೋಪಿ ಹಾಕೊಂಡು ಬಂದರು, ಯಾವ ಆಧಾರದ ಮೇಲೆ ಹೇಳಿದ್ರಿ? ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡ್ರಿ. ಪೊಲೀಸ್ ಸ್ಟೇಷನ್ಗೆ ಅವರು ಹೋಗಿ ಕೊಡದಿದ್ರೆ ಅವರನ್ನು ವಿಚಾರಣೆಗೊಳಪಡಿಸ್ಬೇಕಲ್ವಾ? ನಿಜ ಇಲ್ವಾ ಹೇಳಿ? ನಾನು ಮೀಡಿಯಾದವ್ರನ್ನ ಕೇಳ್ತಾ ಇದ್ದೀನಿ. ಅನಾವಶ್ಯಕ ನಾನು ಹೋಗಿ ಈಗ ಲಕ್ಷ್ಮಣ್ ಅವನು ಟೋಪಿ ಹಾಕೊಂಡು ಬಂದ ಅಂತ ಹೇಳೋಕ್ಕಾಗುತ್ತಾ? ಸುಮ್ಮನೆ ಹೇಳೋಕ್ಕಾಗುತ್ತಾ?
ಸಾಕ್ಷಿ ಇರಬೇಕು.
ಇಲ್ಲ, ಸಾಕ್ಷಿ ಇರಬೇಕು, ಸಾಕ್ಷಿ ಇಟ್ಕೊಂಡು ಮಾತಾಡಬೇಕು. ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಕೋಮು ಭಾವನೆಯನ್ನು ಕೆರಳಲಿಕ್ಕೆ RSS ಮೇಲೆ ಮುಸ್ಲಿಮರಿಗೆ ದ್ವೇಷ ಬರಲಿಕ್ಕೆ ತಾನೇ ಮಾಡಿದವನು, ಹೌದಲ್ವಾ? ಮತ್ತು CCTV ಇದೆ, ಎಷ್ಟೋ ಕ್ಯಾಮರಾಗಳಿವೆ. ಸುಮಾರು 19-20 ಜನ ಪೊಲೀಸರು ಅವರನ್ನು ಯಾರು ಕಿಡಿಗೇಡಿಗಳಿದ್ದಾರೆ ಅವರನ್ನು ಬಂಧಿಸಿದ್ದಾರೆ. ಅವರಿಗೆ ಅದೇ ಒಂದು ಕಾಯಕ. KJ ಹಳ್ಳಿಯಲ್ಲಿ ಇದೇ ಮಾಡಿದ್ದು, DJ ಹಳ್ಳಿಯಲ್ಲಿ ಇದೇ ಮಾಡಿದ್ದು, ಹುಬ್ಬಳ್ಳಿಯಲ್ಲಿ ಇದೇ ಮಾಡಿದ್ದು. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಡುವುದು ಅವರ ಜನ್ಮಸಿದ್ಧ ಹಕ್ಕು ಅಂತ ಆಗ್ಬಿಟ್ಟಿದೆ ರೀ. ಪೊಲೀಸರು ನಮ್ಮ ಆಸ್ತಿ ರೀ, ಸರ್ಕಾರ ನಮ್ಮ ಆಸ್ತಿ, ನಮ್ಮ ಸಾರ್ವಜನಿಕರ ತೆರಿಗೆಯ ಮೇಲೆ ಪೊಲೀಸರು ಇರೋದು. ಪೊಲೀಸರು ಏನು, ಯಾವನೋ ಒಬ್ಬ ಭ್ರಷ್ಟಾಚಾರಿ ಪೊಲೀಸ್ ಇದ್ರಾಗ ಇಡೀ ಪೊಲೀಸರು ಭ್ರಷ್ಟರಲ್ಲ. ಇವತ್ತು ಪೊಲೀಸರು ಅರ್ಧ ಗಂಟೆ ವಿರಮಿಸಿಬಿಟ್ರೆ ಏನಾಗುತ್ತೆ ನಮ್ಮ ದೇಶಕ್ಕೆ?
DCP ಸ್ವತಃ DCP ಮೇಲೆ ಕಲ್ಲು ತೂರಾಟ.
ಮತ್ತೆ ಸ್ವತಃ DCP ಮೇಲೆ ಕಲ್ಲು ತೂರಾಟ ಮೇಲೆ ಅವರ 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 ಕಾರು ವೇಗವಾಗಿ ಹೋಗೋದನ್ನು ನಾನು ಟಿವಿಯಲ್ಲಿ ನೋಡಿದ್ದೇನೆ. ಅಂದರೆ ಎಂಥ ಭಯಾನಕ ಸ್ಥಿತಿಯನ್ನು ಈ ಕಾಂಗ್ರೆಸ್ ಆಡಳಿತದಲ್ಲಿ ಇಲ್ಲಿ ಸತ್ತು ಹೋಗಿದೆ ರೀ. ಕಾನೂನು ವ್ಯವಸ್ಥೆ ಸತ್ತು ಹೋಗಿದೆ, ಕಾನೂನೇ ಇಲ್ಲ. ಎಲ್ಲ ಕಾನೂನನ್ನು ಮುಸಲ್ಮಾನರ ಕೈಗೆ ಕೊಟ್ಟುಬಿಟ್ಟಿದ್ದಾರೆ. ಅವ್ರು ಏನು ಬೇಕಾದರೂ ಮಾಡ್ಬೋದು. ನನ್ನನ್ನು ನಾಳೆ ಕೊಲೆ ಮಾಡ್ಬೋದು, ಸತೀಶನನ್ನು ಕೊಲೆ ಮಾಡ್ಬೋದು, ಇನ್ನೊಬ್ಬರನ್ನು ಕೊಲೆ ಮಾಡ್ಬೋದು, ಅದ್ಯಾವುದು ಸುರೇಶ್ ಅಂತೇಳಿ ಇವತ್ತು ಇದು ಅವರನ್ನು ಕೊಲೆ ಮಾಡ್ಬೋದು. ಇವರಿಗೆ ಯಾರಿಗೂ ರಕ್ಷಣೆ ಇಲ್ವಾ ಇವತ್ತು? ಲಕ್ಷ್ಮಣಂತವರಿಂದಾಗಿ ಇಡೀ ಕಾನೂನು ವ್ಯವಸ್ಥೆ ಹದಗೆಡ್ತಾ ಇದೆ. ಲಕ್ಷ್ಮಣನನ್ನು ಕೂಡಲೇ ಬಂಧಿಸಿ, ಇದು ನನ್ನ ಆಗ್ರಹ. ಕೂಡಲೇ ಲಕ್ಷ್ಮಣನನ್ನು ಬಂಧಿಸಿ 300 ಜನ RSSನವರಿಂದ ಅವರಿಂದ ರುಜುವಾತಪಡಿಸಬೇಕು. ನನಗೆ ಬಂದ ಮಾಹಿತಿ, ನನಗೆ ಬಂದ ಖಚಿತ ಮಾಹಿತಿ ಅಂತ ಹೇಳಿದಾರಲ್ಲ, ಎಲ್ಲಿ ಪೊಲೀಸರಿಗೆ ಹೋಗಿ ಕೊಡಿ, ಕೊಡಬೇಕಲ್ವಾ?
ಲಕ್ಷ್ಮಣ್ಣ ಬಂಧಿಸಿ ವಿಚಾರಣೆ ಮಾಡಿ.
ಲಕ್ಷ್ಮಣನ ಬಂಧಿಸಿ ವಿಚಾರಣೆಗೊಳಪಡಿಸಿ. ಲಕ್ಷ್ಮಣನ ಬಂಧಿಸದಿದ್ದರೆ ಇಂಥ ಗಲಭೆಗಳು ಸಾವಿರ ಆಗುತ್ತೆ. ಲಕ್ಷ್ಮಣನೇ ಈ ಗಲಭೆಕೋರರ ಹಿಂದೆ ಇದ್ದಾರೆ, ಲಕ್ಷ್ಮಣನೇ ಈ ಗಲಭೆಗೆ ಕಾರಣ, ಅವರನ್ನು ಬಂಧಿಸಿ.
ಓಕೆ.